ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫಸ್ಟ್ I TV news. ಬಲಾಬಲ ಪ್ರದರ್ಶನಕ್ಕೆ ಸಿದ್ಧವಾದ ಸಿದ್ದು, ಇದೇ ಹೊತ್ತಿನ ವಿಶೇಷ. ನಾನು ಸುನಿಲ್ ಸಂಡೂರ್. ಹೌದು, ಸಿದ್ದರಾಮಯ್ಯನವರಿಗೆ ತೊಂದರೆಗಳು ಸಂಕಷ್ಟಗಳು ಎದುರಾದಂತಹ ಸಂದರ್ಭದಲ್ಲಿ ತಮ್ಮ ಬಲಾಬಲ ಪ್ರದರ್ಶನಕ್ಕೆ ತುಂಬಾ ಬೇಗ ಮುಂದಾಗ್ಬಿಡ್ತಾರೆ. ಇದೇ ರೀತಿಯಾಗಿ ಮೈಸೂರಿನಲ್ಲಿ ಜುಲೈ ಹತ್ತೊಂಬತ್ತಕ್ಕೆ ರಾಜ್ಯ ಸರ್ಕಾರದ ಸಾಧನೆಯ ಸಮಾವೇಶ, ನಾಯಕತ್ವದ ಉಳಿವಿಗೆ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನದ ಅಖಾಡ ರೆಡಿ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಾಜಕೀಯ ಸಂಕಷ್ಟ ಇಲ್ಲವೇ ಸವಾಲು ಎದುರಾದಂಥ ಸಂದರ್ಭದಲ್ಲಿ ಸಮಾವೇಶಗಳನ್ನ ನಡೆಸೋದು ಯಾವಾಗಲೂ ಕೂಡ ರೂಢಿಯಾಗ್ಬಿಟ್ಟಿದೆ. ಜೆ ಡಿ ಎಸ್ ನಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶವನ್ನ ನಡೆಸಿದ್ರು. ಎಷ್ಟರ ಮಟ್ಟಿಗೆ ಅದು ಪ್ರಭಾವವಾಗಿತ್ತು ಅಂದ್ರೆ ಸ್ವತಃ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮನಗೆದ್ದಿತ್ತು. ಸಿದ್ದರಾಮಯ್ಯನವರ ವರ್ಚಸ್ಸು ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿತ್ತು. ಅಹಿಂದ ಏನು ಸಮಾಜದ ಅಹಿಂದ ವರ್ಗದ ಸಮುದಾಯಗಳ ಅತಿ ದೊಡ್ಡ ನಾಯಕ ಸಿದ್ದರಾಮಯ್ಯ ಅನಿಸಿಕೊಂಡು ಬಿಟ್ರು ಅಹಿಂದ ಸಮಾವೇಶದಿಂದ. ಅದಾದ ಮೇಲೆ ಕಾಂಗ್ರೆಸ್ನಲ್ಲಿದ್ದಂತಹ ಸಂದರ್ಭದಲ್ಲಿ ಯಾರ ಒಂದು ನಾಯಕತ್ವದಲ್ಲಿ ಚುನಾವಣೆಯನ್ನ ಕಾಂಗ್ರೆಸ್ ಎದುರಿಸುತ್ತೆ ಅನ್ನುವಂತಹ ಚರ್ಚೆಗಳು ನಡೆದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮತ್ತೊಂದು ಸಮಾವೇಶವನ್ನು ನಡೆಸಿದ್ರು. ಅವರ ಹುಟ್ಟು ಹಬ್ಬದ ನೆಪದಲ್ಲಿ ದಾವಣಗೆರೆಯಲ್ಲಿ ನಡೆದಂತಹ siddaramothsava siddaramothsava ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರ ಶಕ್ತಿ ಏನು ಅನ್ನೋದನ್ನ ತೋರಿಸಬೇಕಾದಂತಹ ಸಮಾವೇಶವಾಗಿತ್ತು. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು ಗೆದ್ದು ಬೀಗಿದ್ರು, ಶಕ್ತಿ ಪ್ರದರ್ಶನ ಮಾಡಿದ್ರು siddaramothsavada ಮೂಲಕ. ಸರ್ಕಾರವಿದ್ದಾಗ ನಾಯಕತ್ವದ ಉಳಿವಿಗಾಗಿ ಅಂದ್ರೆ ಇವತ್ತು ನಡೆಯುವಂತಹ sadhana samavesha ಇರಬಹುದು. ಒಟ್ಟಿನಲ್ಲಿ ಇದರ ಉದ್ದೇಶ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದು ಕೂಡ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಆಗಿದೆ. ಪಕ್ಷದೊಳಗೆ ಹಾಗೂ ಪ್ರತಿಪಕ್ಷದವರಿಗೆ ಸಂದೇಶ ರವಾನಿಸುವಂತಹ ಸಮಾವೇಶ ಇದಾಗಿದೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹೌದು, ಇವತ್ತು ರಾಜ್ಯ ಸರ್ಕಾರದ ಸಾಧನೆಯ ಸಮಾವೇಶ ನಡೀತಾ ಇದೆ. ಈ ಸಮಾವೇಶ ಬಂದು ನಾಯಕತ್ವದ ಉಳಿವಿಗೆ, ಅದು ಸಿದ್ದರಾಮಯ್ಯನವರ ನಾಯಕತ್ವದ ಉಳಿಗೆ ಏನು ಉಳಿವಿಗೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರ ಆಪ್ತ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರ ಸಮಾವೇಶದ ಸಿದ್ಧತೆಯ ಮುಂದಾಳಾಗಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಸಹ ಹೌದು ಇವರು. ಡಾಕ್ಟರ್ ಏನು ಎಚ್ ಸಿ ಮಹಾದೇವಪ್ಪನವರ ಪುತ್ರ ಚಾಮರಾಜನಗರದ ಸಂಸದ ಸುನೀಲ್ ಬೋಸ್. ಪ್ರಸಕ್ತ ರಾಜಕೀಯ ಸನ್ನಿವೇಶವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೈ ಬಲಪಡಿಸುವ ಅಗತ್ಯ ಈಗ ಬಹಳಷ್ಟಿದೆ. ವರುಣ ಹಾಗೂ ನರಸೀಪುರ ಕ್ಷೇತ್ರದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶಿಸಬೇಕು ಅಂತ ಈ ಕ್ಷೇತ್ರಗಳಲ್ಲಿ ಭಾಷಣ ಮಾಡುತ್ತಾ ಸಂಘಟನೆಯಲ್ಲಿ ಈ ಹಿಂದೆ ನಿರತರಾಗಿದ್ರು. ಹಳೆ ಮೈಸೂರು ಭಾಗದ ಸಚಿವರು ಶಾಸಕರಿಗೆ ಸಮಾವೇಶದ ಯಶಸ್ಸಿಗೆ ಗುರಿ ನಿಗದಿಯಾಗಿದೆ. ಇದು ಸಿದ್ದರಾಮಯ್ಯ ಅವರ ನಾಯಕತ್ವದ ವಿಚಾರದಲ್ಲಿ ಸಮಾವೇಶದ ಪ್ರಾಮುಖ್ಯತೆಯನ್ನ ಸಾರ್ತಾ ಇದೆ. ಸರ್ಕಾರದ ಸಮಾವೇಶಕ್ಕೆ ಆಯ್ಕೆ ಮಾಡಿಕೊಂಡಂತಹ ಸ್ಥಳವೂ ಕೂಡ ಸಿದ್ದರಾಮಯ್ಯನವರ ತವರೂರು ಮೈಸೂರೇ. ಅದು ಯಾಕೆ? ಅವರ ಶಕ್ತಿ ಪ್ರದರ್ಶನಕ್ಕೆ. ಸಿದ್ದರಾಮಯ್ಯನವರು ಯಾವಾಗ ದೆಹಲಿಯ ಹೈಕಮಾಂಡ್ ಅಂಗಳದಲ್ಲಿ ಕಳೆದ ವಾರ ನಿಂತು ತಾವೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ, ಮತ್ಯಾರೂ ಬರೋದಕ್ಕೆ ಸಾಧ್ಯ ಇಲ್ಲ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ, D C M D K Shivakumar ಅವರಿಗೆ ಶಾಸಕರ ಬೆಂಬಲವಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರ ಅಸೆಂಬ್ಲಿ ಚುನಾವಣೆಗೂ ಕೂಡ ನನ್ನದೇ ನಾಯಕತ್ವ ಅಂತ ಬಹಳಷ್ಟು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಸಾರ್ಬಿಟ್ರು. ಆಗಿನಿಂದ ರಾಜ್ಯ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಹೊಸ ಅಧ್ಯಾಯ ಆರಂಭವಾಯಿತು. ಮುಖಾಮುಖಿಯೂ ಸಹ ಸ್ಪಷ್ಟ ಸಂಘ ಸ್ಪಷ್ಟವಾಗಿತ್ತು, ಸಂಘರ್ಷವೂ ಸಹ ಬಹಳ ನಿಶ್ಚಳವಾಗಿತ್ತು. ಸಿದ್ದರಾಮಯ್ಯ ಮಾಸ್ ಲೀಡರ್, ಅದರಲ್ಲಿ ಎರಡು ಮಾತಿಲ್ಲ. ಅಹಿಂದ ಸಮುದಾಯದ ವರ್ಗಗಳ ಅತಿ ದೊಡ್ಡ ನಾಯಕ ಸಿದ್ದರಾಮಯ್ಯ. ಜನತಾ ಪರಿವಾರದ ಸಿದ್ದರಾಮಯ್ಯ ಅವರಿಗೂ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಅವರಿಗೂ ನಾಯಕತ್ವದ ವಿಚಾರದಲ್ಲಿ ಒಂದು ವ್ಯತ್ಯಾಸ ಇದೆ. ಸಿದ್ದರಾಮಯ್ಯ ಜನತಾ ಪರಿವಾರದಲ್ಲಿ ಮಾಸ್ ಲೀಡರ್ ಆಗಿದ್ರು, ಅವರಂತೆಯೇ ಹಾಗೂ ಅವರಿಗಿಂತ ಹೆಚ್ಚು ಮಾಸ್ ಲೀಡರ್ ಆ ಪಕ್ಷದಲ್ಲಿ ಆ ಕಾಲದಲ್ಲೂ ಸಹ ಇದ್ರು. ಸಿದ್ದರಾಮಯ್ಯ ಸಡ್ಡು ಹೊಡೆದ್ರೆ ಅವರಿಗೆ ಸಡ್ಡು ಹೊಡೆದು ನಿಲ್ಲುವ ನಾಯಕರಿದ್ರು. ಪ್ರಾದೇಶಿಕ ಹಾಗೂ ಜಿಲ್ಲಾ ಮಟ್ಟಗಳಲ್ಲಿ ವರ್ಚಸ್ ಏನು ವರ್ಚಸ್ಸನ್ನ ಗಳಿಸುವಂತಹ ವರ್ಚಸ್ಸನ್ನ ಗಳಿಸಿದಂತಹ ನಾಯಕರು ಸಹ ಇದ್ರು. ಆದ್ರೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಅವರಿಗೆ ಈ ಸವಾಲು ಇಲ್ಲ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವರಿಂದ ಕಾಂಗ್ರೆಸ್ಗೆ ಹೆಚ್ಚಿನ ಶಕ್ತಿ ಬಂದಿದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ತನ್ನಲ್ಲಿದ್ದ ಶಕ್ತಿಯನ್ನು ಸಿದ್ದರಾಮಯ್ಯ ಅವರಿಗೂ ಧಾರೆ ಎರೆದಿದೆ. ಆದರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸೇರಿದಾಗಿನಿಂದಲೂ ಕೂಡ ತಮ್ಮದೇ ಆದ ಬೆಂಬಲಿಗರ ಪಡೆಯನ್ನ ಪಕ್ಷದಲ್ಲಿ ಪ್ರಜ್ಞಾಪೂರ್ವಕವಾಗಿಯೇ ಘೋಷ ಏನು ಗೋ ಪೋಷಿಸಿಕೊಂಡು ಬಂದ್ಬಿಟ್ಟಿದ್ದಾರೆ. ಇದರಲ್ಲಿ ಮೂಲ ಕಾಂಗ್ರೆಸ್ಸಿಗರು ಇದ್ದಾರೆ, ಆದರೆ ಬಹುತೇಕರು ಜನತಾ ಪರಿದಾ ಏನು ಪರಿವಾರದವರು ಇದ್ದಾರೆ. ಉದಾಹರಣೆಗೆ ಜಮೀರ್ ಅಹಮದ್ ಖಾನ್ ಇರಬಹುದು. ಹೈಕಮಾಂಡ್ ಅಂಗಳದಲ್ಲೇ ನಿಂತು ನಿರ್ಣಾಯಕ ಎಂಬಂತೆ ಸಿದ್ದರಾಮಯ್ಯ ಗರ್ಜಿಸಿದ್ದಕ್ಕೆ ಅವರಿಗಿರುವ ಶಾಸಕರ ಬೆಂಬಲವೇ ಶಕ್ತಿಯಾಗಿದೆ. ಇದು ಹೈಕಮಾಂಡ್ಗೆ ನೇರ ಸಂದೇಶ ಕೊಟ್ಟಂತಾಗಿದೆ. ಮುಟ್ಟಿದ್ರೆ ಸಂಘರ್ಷಕ್ಕೆ ಸಿದ್ಧ ಎಂಬ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವರ ಪಡೆ ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಟ್ಟಂತಿದೆ. ಬಹುಮತವಿದ್ರೂ ಕೂಡ ನಾಯಕತ್ವದ ಗೊಂದಲ ಕಾಂಗ್ರೆಸ್ನಲ್ಲಿದೆ. ಹೈಕಮಾಂಡ್ನಲ್ಲಿ D C M D K Shivakumar ಅವರ ಪರ ಕೆಲವು ನಾಯಕರು ಆಟ ಆಡ್ತಾ ಇರೋದು ಗೊತ್ತಾಗ್ತಾ ಇದೆ. ಇನ್ನು ಶಿ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅಂತ ಸಿದ್ದರಾಮಯ್ಯ ಅಂತಹ ನಾಯಕರಿಗೂ ಚುರುಕು ಮುಟ್ಟಿಸಿದ್ದಾರೆ. ಮುಖ್ಯಮಂತ್ರಿಗಳನ್ನ ಬದಲಿಸಬೇಕಿದ್ರೆ ಆ ನಿರ್ಧಾರವನ್ನ ಹೈಕಮಾಂಡ್ ಮಾಡ್ತದೆ ಅಂತ ಸ್ವತಃ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಕಾಂಗ್ರೆಸ್ನ ಹಿರಿಯ ನಾಯಕರು ಹೇಳಿದ್ದನ್ನ ಸಿದ್ದರಾಮಯ್ಯನವರು ಗಮನಿಸಿದ್ರು. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಖರ್ಗೆ ಮೊದಲ ಬಾರಿಗೆ ಹೀಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಖರ್ಗೆ ಅವರ ಈ ಹೇಳಿಕೆ ನಂತರ ಸಿದ್ದರಾಮಯ್ಯನವರ ಗುಡುಗು ಹೆಚ್ಚು ಅರ್ಥಗರ್ಭಿತವಾದಂತೆ ಕಾಣಿಸ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ dk shivakumar ದುಡುಕೋ ನಿರ್ಧಾರ ಮಾಡಲಿಲ್ಲ. ಇದು ಅವರ ಪಕ್ಷನಿಷ್ಠೆ ಆಗಿತ್ತು, ರಾಜಕೀಯ ಅನಿವಾರ್ಯ ಕೂಡ ಆಗಿತ್ತು. ಯಾಕೆ ಅಂತಂದ್ಬಿಟ್ರೆ ಸಿದ್ದರಾಮಯ್ಯನವರಿಗೆ ಇರುವ ಶಾಸಕರ ಬೆಂಬಲವನ್ನ ಚೆನ್ನಾಗಿ ಬಲ್ಲರು ಯಾರು? dk shivakumar ಅವರು. ಶಿವಕುಮಾರ್ ಮುಖ್ಯಮಂತ್ರಿ ಗಾದಿಗೆ ಇರೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಆಶೀರ್ವಾದ ಬೇಕಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಆಶೀರ್ವಾದ ಬೇಕು ಅಂದ್ರೆ dk shivakumar ಅವರಿಗೆ ಹೆಚ್ಚಿನ ಶಾಸಕರ ಬಲ ಇರಬೇಕಾಗುತ್ತೆ. ಶಿವಕುಮಾರ್ ಪಕ್ಷ ಸಂಘಟಕ, ಅದರಲ್ಲಿ ಎರಡು ಮಾತಿಲ್ಲ. ರಾಜಕೀಯ ವ್ಯೂಹಗಳನ್ನ ರಚಿಸಬಲ್ಲ ಚಾಣಕ್ಯ, ತಂತ್ರಗಳನ್ನ ಹೆಣೆಯಬಲ್ಲ ಚಾಣಾಕ್ಷ. ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಶ್ರಮ ಬಹಳ ದೊಡ್ಡದು ಕನಕಪುರ ಬಂಡೆಯದ್ದು. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮಾಜ ಏನು ಸಮುದಾಯದ ಮತದಾರರು ಶಿವಕುಮಾರ್ ಮುಖ್ಯಮಂತ್ರಿ ಆಗಬಹುದು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಪರ ಒಲವನ್ನ ತೋರಿದ್ರು. ಅದೇ ಹಳೆ ಮೈಸೂರು ಭಾಗದಲ್ಲಿ ನಿಂತ್ಕೊಂಡು dk shivakumar ಗರ್ಜನೆ ಮಾಡಿದ್ರು. ಈ ಹಿಂದೆ ಒಕ್ಕಲಿಗ ಸಮುದಾಯದವರಾದಂತಹ ದೇವೇಗೌಡರಿಗೆ ಮುಖ್ಯಮಂತ್ರಿ ಮಾಡಿದ್ರಿ, ಕುಮಾರಸ್ವಾಮಿ ಅವರಿಗೆ ಆಶೀರ್ವಾದ ಮಾಡಿದ್ರಿ, ಈಗ ನನ್ನ ಸರದಿ, ನಮಗೂ ನನ್ನ ಸಮುದಾಯ ಆಶೀರ್ವಾದ ಮಾಡುತ್ತೆ ಅಂತ ನಾನು ಭಾವಿಸಿದ್ದೇನೆ ಅಂತ ಗುಡುಗಿದ್ರು. ಅದರಂತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸಹ ಅಧಿಕಾರಕ್ಕೆ ಬಂತು. ಶಿವಕುಮಾರ್ ರಾಜ್ಯದಾದ್ಯಂತ ಪ್ರಭಾವ ಬೀರುವ ಮಾಸ್ ಲೀಡರ್ ಆಗ್ಬಳಿದ್ರು. ಮಾಸ್ ಲೀಡರ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರನ್ನ ಹೈಕಮಾಂಡ್ ಅಧಿಕಾರದಿಂದ ಕೆಳಗಿಳಿಸೋದಕ್ಕೇನಾದ್ರೂ ಹೊರಟ್ರೆ ಸಿದ್ದರಾಮಯ್ಯ ಬಂಡೆದ್ರು ಆಶ್ಚರ್ಯವಿಲ್ಲ. ಇದು ಹೈಕಮಾಂಡ್ಗೆ ಸಂಕಷ್ಟ ತಂದಿಡಬಹುದು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಸಿದ್ದರಾಮಯ್ಯ ಅವರಿಗೆ ಪಕ್ಷಕ್ಕಿಂತಲೂ ತಮ್ಮ ಶಕ್ತಿ ಸಾಮರ್ಥ್ಯದಲ್ಲಿ ನಂಬಿಕೆ ಹೆಚ್ಚಿದೆ. ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಬಂದು ಏಕಾಏಕಿ ಮುಖ್ಯಮಂತ್ರಿ ಆದಂತವರು ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರದ್ದು ಮೊದಲಿನಿಂದಲೂ ಕೂಡ ಪಕ್ಷಕ್ಕಿಂತ ವ್ಯಕ್ತಿಗತ ನೆಲೆಯ ಮೇಲಿನ ರಾಜಕಾರಣ ಬಹಳ ದೊಡ್ಡದು. ಅದು ಮಾಸ್ ಲೀಡರ್ಗಳಿಗೆ ಇರುವ ತಾಕತ್ತು. ಉದಾಹರಣೆಗೆ ಲಿಂಗಾಯತ ಸಮುದಾಯದ ಏನು ಮಾಸ್ ಲೀಡರ್ ಅಂತ ಕರೆಸಿಕೊಳ್ಳುವ ಯಡಿಯೂರಪ್ಪನವರು ಯಾವ ರೀತಿ ನಿರ್ಧಾರ ಮಾಡಿದ್ರು ಆ ಸಮುದಾಯ ಯಡಿಯೂರಪ್ಪನವರ ಬೆನ್ನಿಗೆ ಹೇಗೆ ನಿಲ್ಲುತ್ತೋ ಅದೇ ರೀತಿಯಾಗಿ ಅಹಿಂದ ಸಮುದಾಯ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲೋದು ಬಹಳ ಖಚಿತವಾದಂತೆ ಕಾಣಿಸ್ತಾ ಇದೆ ಇಡೀ ರಾಜ್ಯದಲ್ಲಿ. ಹೀಗಾಗಿ ಈ ತಲೆನೋವು ಕಾಂಗ್ರೆಸ್ ಹೈಕಮಾಂಡ್ಗೆ ತುಂಬಾ ದೊಡ್ಡ ಮಟ್ಟಕ್ಕೆ ಹೆಚ್ಚಾಗ್ಬಿಟ್ಟಿದೆ. ಜೆ ಡಿ ಎಸ್ನಲ್ಲೂ ಸಹ ಅವರು ಹೀಗೆ ಮಾಡಿದ್ರು. ಕಾಂಗ್ರೆಸ್ ಹೈಕಮಾಂಡ್ಗೆ ಇರುವ ಆತಂಕವೂ ಈಗ ಅದೇ ಆಗ್ಬಿಟ್ಟಿದೆ. ಹೈಕಮಾಂಡ್ ಶಿವಕುಮಾರ್ ಅವರನ್ನ ಸಂಭಾಳಿಸಬಹುದು, ಆದ್ರೆ ಸಿದ್ದರಾಮಯ್ಯ ಅವರನ್ನಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಒಂದು ಕ್ಷಣ ಬಂಡೆದ್ರೆ ರಾಜ್ಯದಲ್ಲಿ ಸರ್ಕಾರ ಪತನವಾಗುವ ಬಹಳ ಚಾನ್ಸಸ್ ಇದೆ. ಸಿದ್ದರಾಮಯ್ಯ ಅವರಿಗೆ ಸೈದ್ಧಾಂತಿಕ ಹಿನ್ನೆಲೆಯೂ ಸಹ ಇದೆ. ತಾವಿರುವ ಪಕ್ಷದಲ್ಲಿ ತಮ್ಮನ್ನ ಯಾವಾಗ ನಿರ್ಲಕ್ಷಿಸಲಾಗುತ್ತದೆಯೋ ಆಗೆಲ್ಲ ಅವರು ಬಂಡೆದ್ದಿದ್ದಾರೆ, ಅಹಿಂದ ಅಸ್ತ್ರ ಜಳಪಡಿಸಿದ್ದಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ನಲ್ಲಿ ಅಹಿಂದ ವರ್ಗಕ್ಕೆ ಸೇರಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರೇ ಎನಿಸಿಕೊಂಡಿದ್ದಾರೆ. ಆದರೆ ಬೆಂಗಳೂರಲ್ಲಿ ಇದೇ ವಾರ ಎರಡು ದಿನಗಳ ಕಾಲ ನಡೆದ ಅಖಿಲ ಭಾರತ ಕಾಂಗ್ರೆಸ್ಸಿನ ಹಿಂದುಳಿದ ವರ್ಗಗಳ ಸಲಹಾ ಸಮಿತಿ ಸಭೆ ಅಧ್ಯಕ್ಷತೆಯನ್ನ ಸಿಎಂ ಸಿದ್ದರಾಮಯ್ಯನವರೇ ವಹಿಸಿದ್ರು. ಈ ಸಭೆ ಬೆಂಗಳೂರು ಘೋಷಣೆಯನ್ನ ಹೊರಡಿಸಿದೆ. ಅಷ್ಟೇ ಅಲ್ಲದೇನೆ ಸಭೆ ನಂತರ ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಅಖಿಲ ಭಾರತ ಕಾಂಗ್ರೆಸ್ಸಿನ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಡಾಕ್ಟರ್ ಅನಿಲ್ ಜೈ ಹಿಂದ್ ಪ್ರತಿಕ್ರಿಯೆ ಹೀಗೆ ಕೊಟ್ಟಿದ್ರು. ಕಾಂಗ್ರೆಸ್ನಲ್ಲಿ ಹಿಂದುಳಿದ ಮುಖ್ಯ ಏನು ವರ್ಗಗಳ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕಾಂಗ್ರೆಸ್ನಲ್ಲಿ ಇವರ ನಾಯಕತ್ವ ಬದಲಿಸುವ ಯಾವ ಪ್ರಸ್ತಾಪವೂ ಇಲ್ಲ. ನಾವೆಲ್ಲ ಸಿದ್ದರಾಮಯ್ಯನವರ ಪರವಾಗಿದ್ದೇವೆ. ಇದು ಕಾಂಗ್ರೆಸ್ಸಿನ ಹಿಂದುಳಿದ ವರ್ಗಗಳ ವಿಭಾಗವು ರಾಷ್ಟ್ರ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿರುವುದನ್ನ ಸಾರಿ ಸಾರಿ ಹೇಳಿತ್ತು. ಹೈಕಮಾಂಡ್ ಸಿದ್ದರಾಮಯ್ಯ ಅವರ ತಂಟೆಗೆ ಹೋಗುವಾಗ ಹತ್ತು ಸಲ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಕಾಂಗ್ರೆಸ್ ಹೈಕಮಾಂಡ್ಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕಾಲದ ಪ್ರಬಲ ನಾಯಕತ್ವದ್ದಲ್ಲ. ಈಗ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಎಷ್ಟು ಗಟ್ಟಿಯಾಗಿತ್ತು ಅಷ್ಟೊಂದು ಮಟ್ಟಕ್ಕೆ ಗಟ್ಟಿಯಾಗಿ ನಿಲ್ಲುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ಗಿಲ್ಲ. ಈಗ ಹೈಕಮಾಂಡ್ ಶಕ್ತಿಯುತವಾಗಿದ್ದಾಗ ಘಟಾನುಘಟಿ ಘಟಾನುಘಟಿ ಪ್ರಾದೇಶಿಕ ನಾಯಕರನ್ನೇ ರಾತ್ರೋರಾತ್ರಿ ಮುಖ್ಯಮಂತ್ರಿ ಗಾದೆಯಿಂದ ಕೆಳಗಿಳಿಸಿ ತಮಗೆ ನಿಷ್ಠರನ್ನ ತಂದು ಕೂರಿಸಿದ ಉದಾಹರಣೆಗಳು ಸಾಕಷ್ಟಿದೆ. ಅದರಲ್ಲಿ ಬಹಳ ದೊಡ್ಡ ಉದಾಹರಣೆ ಅಂದ್ರೆ ದೇವರಾಜ್ ಅರಸುರವರ ಉದಾಹರಣೆ. ಆದ್ರೆ ದೇಶದಲ್ಲಿ ಕಾಂಗ್ರೆಸ್ಸಿನ ಈಗಿನ ಪರಿಸ್ಥಿತಿಯಲ್ಲೂ ಕೂಡ ಇದು ಕಷ್ಟವಾಗಿಬಿಟ್ಟಿದೆ. ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ನೋಡಿದಂಥ ಸಂದರ್ಭದಲ್ಲಿ ಇದೊಂದು ರೀತಿ ಒಳ್ಳೆಯದ್ದೇ ಆಗಿದೆ. ಜನತಂತ್ರದಲ್ಲಿ ಬಹುಮತದ ಶಾಸಕರ ಬೆಂಬಲವಿದ್ದಾಗ ತಮಗೆ ನಿಷ್ಠರಲ್ಲ ಎಂಬ ಒಂದೇ ಕಾರಣಕ್ಕೆ ಅಧಿಕಾರದಿಂದ ಕೆಳಗಿಳಿಸುವುದು ಆರೋಗ್ಯಕರ ಲಕ್ಷಣವಾಗಿ ಕಂಡು ಬಂದಂತೆ ಕಾಣಿಸ್ತಾ ಇಲ್ಲ. ಪ್ರಾದೇಶಿಕ ನಾಯಕರು ಬಲಿಷ್ಠವಾದರೆ ರಾಷ್ಟ್ರ ಮಟ್ಟದಲ್ಲಿ ಅಂತಹ ಪಕ್ಷವು ಬಲಿಷ್ಠವಾಗಿ ಬೆಳೀತದೆ ಅನ್ನೋ ವಾದವನ್ನ ಅಷ್ಟು ಸುಲಭವಾಗಿ ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ರಾಜಕಾರಣ ನಿಂತ ನೀರಲ್ಲ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.